Chitradurga ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯನೊಬ್ಬ 4,000 ಲಂಚ ತೆಗೆದುಕೊಂಡ ಘಟನೆ. Chitradurga ಸರ್ಕಾರಿ ವೈದ್ಯಶಾಲೆ ಮಂಜಪ್ಪ ಲಂಚದ ಆರೋಪ. ಆಪರೇಷನ್ ಮುಗಿಸಿ ಸ್ಟಾಫ್ ರೂಮ್ಗೆ ಬಂದಾಗ ಲಂಚ ಸ್ವೀಕರಿಸುವ ದೃಶ್ಯ. ಸರ್, ನಾವು ಬಡವರು ಎಂದು ಕೇಳಿದ್ರು ನಾವು ಬಡವರಪ್ಪ ಎಂದು ಉಡಾಫೆ ಮಾತು. ಎಲ್ರೂ ಬಡವರೇ, ಸರ್ಕಾರಿ ಆಸ್ಪತ್ರೆಗೆ ಬರುವವರು ತಿಳಿದುಕೋ. ನಾನು ಆಪರೇಷನ್ ಮಾಡಿದ್ದೇನೆ, 5,000 ಕೊಡು ಎಂದು ಬೇಡಿಕೆ. ಸರ್, 4,000 ತೆಗೆದುಕೊಳ್ಳಿ ಎಂದು ಕೊಟ್ಟಿರುವ ವಿಡಿಯೋ ವೈರಲ್. ಪ್ರತಿನಿತ್ಯವೂ ಬಡವರ ಸುಲಿಗೆಗಾಗಿ ನಿಂತ ಮಂಜಪ್ಪ ಕರುಣೆ ಇಲ್ಲದೆ ಬಡವರ ಹಣ ವಸೂಲಿ ಮಾಡುತ್ತಿದ್ದ ವೈದ್ಯ. ದಿನನಿತ್ಯ 3ರಿಂದ 4 ಆಪರೇಷನ್ ಮಾಡ್ತಾನೆ. ಒಂದು ಆಪರೇಷನ್ಗೆ 5,000ದಿಂದ 10,000 ಬೇಡಿಕೆ ಇಡ್ತಾನೆ. ಈತನ ದಿನದ ಆದಾಯ 20,000 ಅಂದಾಜಿಸಲಾಗಿದೆ. ಬಡ ಕೂಲಿ ಕಾರ್ಮಿಕರ ರಕ್ತ ಹೀರುವ ವೈದ್ಯ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ತಿರುಗಿ ನೋಡ್ತಾರ? ಇಂತಹ ಭ್ರಷ್ಟ ವೈದ್ಯರನ್ನ ಅಮಾನತುಗೊಳಿಸಬೇಕು. ಮೌನೇಶ್ ಆಚಾರ್, ಚಳ್ಳಕೆರೆ.
ಹಾಂ ಹೇಳ್ರಿ.
ಕರಿಯಕ್ಕೆ ಹೇಳಿ.
ಕರೆಯೋದಲ್ಲ, ಅವ್ರು ಫೀಸೇ ಕೊಡಲಿಲ್ಲಲ್ಲ ನೀವು. ಬೆಳಗ್ಗೆ ಕೊಡ್ತೀನಿ ಅಂತ ಹೇಳಿದ್ರೆ ಅನ್ಸುತ್ತೆ.
ಎಷ್ಟು ಸರ್?
ಒಂದು 6,000 ರೂಪಾಯಿ ಕೊಡಬೇಕು. ಅದು ಕೆಳಗಡೆ ಗಡ್ಡ ಇರೋದಲ್ವಾ, ಭಾರಿ ಸ್ಮೆಲ್ ಅಲ್ಲಿ ಆಸ್ಪತ್ರೆ ತುಂಬ.
ನೋಡಿರಿ ಸರ್, ಬಡವರು ಸರ್, ಬಡವರು ಸರ್ ಪಾಪ ಅವರು.
ಓಪನ್ ಆಗತ್ತಾ?
ಇಲ್ಲ, ಓಪನ್ ಆಗಿಲ್ಲ ಸರ್.
ಓಪನ್ ಆಗಿದ್ರೆ ಅದು ಬರೀ ಡ್ರೆಸ್ಸಿಂಗ್ ಮಾಡ್ಸ್ಕೊಂಡ್ರೆ ಸಾಕು. ನೋಡ್ರಿ, ಭಾಳ ಸ್ಮೆಲ್ ಬರ್ತದೆ.
ಇಲ್ಲ, ಓಪನ್
ಓಪನ್ ಆಗಿರೋದು ಕೇಳ್ರಿ ಅವ್ರು.
ಆಗಿಲ್ಲ ಅಂತ ಸರ್.
ನೋಡಿ ಕೇಳ್ರಿ.
ಓಪನ್ ಆಯಿತಾ? ಇಲ್ಲಲ್ಲ, ಓಪನ್ ಆಗಿಲ್ಲ ಸರ್.
ಆಗಿಲ್ಲ, ಮತ್ತೆ ಓಪನ್ ಮಾಡ್ಬೇಕು. ಅದು ಭಾರಿ ಸ್ಮೆಲ್ಲು, ಆಸ್ಪತ್ರೆ ತುಂಬ ಸ್ಮೆಲ್ ಆಗುತ್ತೆ. ನಾವು ಲಾಸ್ಟ್ಗೆ ಮಾಡೋದು ನಾವು.
4,000 4,000 ಕೊಡ್ತೀನಿ ಸರ್, ಬಡವರು ಸರ್ ಪಾಪ.
ಅದಕ್ಕೆ ನಾನು ಏನು ಮಾಡಿದ್ದೆ ಅಂದರೆ, ಆಪ್ರೇಷನ್ನೇ ಬೇಡ, ಹಂಗೆ ಒಳಗೆ ಓಪನ್ ಆಗಲ್ಲ ಅಂತ ನಾನು ಇದು ಮಾಡೋದು.
ಹಾಂ, ಪೇಯ್ನು ಜಾಸ್ತಿ ಅಂತ ಸರ್. ಪಾಪ ಕೂಲಿ ಮಾಡೋರು ಸರ್, ಏನು ಸರ್.
ಎಲ್ಲರವರೇ ಸರ್, ಇಲ್ಲಿ ಬಂದರೆಲ್ಲರೂ ಅವರೇ.
4,000 ಕೊಡ್ತೀನಿ.
ಇನ್ನೊಂದು 1,000 ಕೊಡೋದು ಸಾಕು.
ಇರಲಿ ಸರ್, ಬಡವರು ಇದು ಮಾಡಿರಿ ಸರ್ ಪಾಪ.
ಯಾಕೋ ನಿಮಗೆ ಬಡತನ ಇದ್ದಂಗೆ ಐತೆ.
ಇಲ್ಲ ಸರ್, ನಾನು ಇಲ್ಲ ಸರ್, ನಮ್ಮ ಹೊಲ್ದಾಗ ಕೂಲಿ ಮಾಡೋನು ನಾನೇ ತೋರಿಸ್ತಿದ್ದೀನಿ ಸರ್.
ಬಡವರು ಯಾರೂ ಅದೇ ಮತ್ತೆ ಅವರಿಗೆ ದರ್ದಿರ್ತದೆ ಏನಂತಂದರೆ, ನನಗೆ ಬೇಗ ಆಗಿ ಕೆಲಸ ಮಾಡಿದ್ರೆ ಸಾಕು ಅಂತ.
ಹಾಂ ಸರ್. ಇಲ್ಲ ಸರ್, ಒಂದು ವಾರ ತೋರಿಸಿದೆ, ವಾಸಿ ಆಗಲ್ಲ.
ನೀವು ದುಡ್ಡು ಕೊಡೋರು ಇರ್ತೀರಲ್ಲ, ನಿಮಗೆ ಭಾಳ ಇದಾಗುತ್ತೆ.
ಅದರಿಂದ ನಮ್ಮ ಹೊಲ್ದಾಗ ಕೆಲಸ ಮಾಡ್ತಿದ್ನಲ್ಲ ಪಾಪ, ಮತ್ತೆ ಬಿಟ್ಟರೆ ಹಂಗೆ ಮನೆಗೆ ಮನೆಗೆ ಅಂತಾನಂತ ನಾನೇ ಇದು ಮಾಡಿದೆ. ಬರೋಣ ಸರ್.
ಆಯ್ತು, ಲಾಸ್ಟಿಗೆ ಮಾಡ್ತೀನಿ ಎಲ್ಲ.
ಓಕೆ. ಹಾಂ, ಓಕೆ.
ಮಾಡಿ.
ಹಾಂ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.